Candy shop, candy shop, candy shop, candy.
Hi, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾವಾಗಲೂ ಇದನ್ನೇ ನಾನು ಹೇಳ್ತಿರ್ತೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ನಿಮಗೆ ಸ್ಟಾರ್ಟಿಂಗಲ್ಲಿ ಅಂದರೆ last year I think June ಅನಿಸುತ್ತೆ, ಜೂನ್ ಟೈಮಲ್ಲೇನೋ ಒಂದು ವೀಡಿಯೋ ಮಾಡಿದ್ದೆ. ಈ ಮೊಬೈಲ್ ತೊಗೊಂಡಿದ್ದೆ ನಾನು, ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದರೆ ಆಲ್ ಓವರ್ ಕರ್ನಾಟಕ ಟ್ರಿಪ್ ಹೊಡಿಬೇಕು ಅಂತ. ಬಟ್ ನಾನು ಡಿಗ್ರಿ ಕಂಪ್ಲೀಟ್ ಆಗ್ತಿದ್ದಂಗೆ ನಾನು ಹೋಗಿ ಪಿ ಜಿ ಜಾಯ್ನ್ ಆದೆ, ಅಂದರೆ ಜರ್ನಲಿಸಮ್ಗೆ ಜಾಯ್ನ್ ಆದೆ. ಸೊ ಟ್ರಿಪ್ ಹೊಡೆಯೋದೆಲ್ಲ ಕ್ಯಾನ್ಸಲ್ ಆಯಿತು. ಆಮೇಲೆ ಏನಂದರೆ ನಾನು ಅಂದರೆ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಡೈಲಿ ವ್ಲಾಗ್ಸ್ ಎಲ್ಲ ಮಾಡಬೇಕು ಅಂತ. ಬಟ್ ನನ್ನ ಮನಸ್ಸಲ್ಲಿ ಒಂದು ಕೂತ್ಬಿಟ್ಟಿತ್ತು, ಅಯ್ಯೋ ನನ್ನದು ಮನೆ ಸಣ್ಣದು, ಹೆಂಗೆ ವೀಡಿಯೋ ಮಾಡಲಿ, ಯಾರಾದರೂ ಏನಾದರೂ ತಿಳ್ಕೊಂಡ್ರೆ, ಈ ಥರ ಎಲ್ಲ ಮೈಂಡಲ್ಲಿ ಒಂದು ಥಾಟ್ ಇತ್ತು. ಅದ್ರ ಕಡೆಯಿಂದ ನಾನು ನನ್ನ ರುಟೀನ್ ಏನಿರುತ್ತೆ ಅಥವಾ ನಮ್ಮ ಮನೇಲಿ ಏನೇ ಒಂದು ಕಾರ್ಯ ಆದರೂ ಏನಾದರೂ ನಾನು ಏನೂ ಮಾಡ್ಲಿಕ್ಕೆ ಹೋಗ್ತಿರ್ಲಿಲ್ಲ. ಇರೋದ್ರಲ್ಲೂ ಸಮ್ಟೈಮ್ಸ್ ಅದು ಇದು ಶಾರ್ಟ್ಸ್ ಮಾಡಿ ಹಾಕ್ತಿದ್ದೆ ಅಷ್ಟೇ. ಆದರೂ ನನಗೆ ಅನ್ನಿಸ್ತು, ಅರೆ ಇರೋದೇ ಹೌದಂತೆ, ಇರೋದ್ರಲ್ಲಿ ನಾನು ಮಾಡೋದ್ರಲ್ಲಿ ತಪ್ಪೇನು ಹೇಳಲ್ವಾ, ಏನು ಯಾವುದೇ ಹಳೆ ಬಟ್ಟೆ ಆಗಲಿ, ಅದು ತಿನ್ನೋ ಅನ್ನದಲ್ಲಾಗಿರ್ಬೋದು, ನಾವು ಮಾಡೋ ಕೆಲಸದಲ್ಲಿ ಯಾವತ್ತೂ ಹಿಂಜರ್ಕೋಬಾರ್ದು ಅಂತ. ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ ಕೊನೆಗೆ ಫೈನಲಾಗಿ ಅಂದ್ಕೊಂಡು ಡಿಸೈಡ್ ಆಗಿ ನಾನು ಮತ್ತೆ ನನ್ನ ಒಂದು ಸ್ಟ್ರಾಂಗ್ ಡಿಸಿಷನ್ ಮೇಲೆ ಮತ್ತೆ ನಾನು ಯೂಟ್ಯೂಬ್ಗೆ ನಾನು ಬರ್ತಾ ಇದ್ದೀನಿ, ಅಂದರೆ ಕಾಲಿಡ್ತಾ ಇದ್ದೀನಿ. ಇನ್ಮೇಲೆ ಹೊಸ ರೀತಿ, ಹೊಸ ತಂದಲ್ಲಿ, ಹೊಸ ವಿಚಾರಗಳೊಂದಿಗೆ, ಹೊಸ ಆಲೋಚನೆಗಳೊಂದಿಗೆ ನನ್ನ ಚಾನಲಲ್ಲಿ ಕೇವಲ ಅಂದರೆ ಒಂದೇ ಅಂತಲ್ಲ, ಎಲ್ಲ ಥರ ನಾನು ಹೊರಗಡೆ ಓಡಾಡೋದಾಗಿರ್ಬೋದು, ಅಥವಾ ಕಾಲೇಜಿಂದ ಆಗಿರ್ಬೋದು, ಅಥವಾ ಮನೆ ಮನೆಯಲ್ಲಿ ಇರುವಂತಹ ವೀಡಿಯೋಸ್ ಆಗಿರ್ಬೋದು, ಈ ಎಲ್ಲನೂ ಇನ್ಮೇಲೆ ಮಾಡಿ ಹಾಕ್ತೀನಿ. ಬಟ್ ನನ್ನ ಮೇಲೆ ನನಗೆ ಇವಾಗ ಒಂಥರ ಬೇಜಾರಾಗುತ್ತೆ, ಅರೆ ನಾನು ನಾನು ಇರೋದೇ ಹಾಗಂತೆ, ಇರೋದ್ರಲ್ಲಿ ತೋರಿಸ್ಕೊಳ್ಳೋದು ಏನಿದೆ, ಯಾರಿಗೂ ಏನು ಗೊತ್ತಿದ್ದಿದ್ದೇ ಏನಲ್ಲ ಅಂತ ಅಂದ್ಕೊಂಡು. ಅಂದರೆ ಯಾರು ಏನು ಎಲ್ಲರೂ ಕೂಡ ಕಷ್ಟದಲ್ಲೇ ಬೆಳೆದು ಬಂದಿರ್ತಾರೆ. ಅದರಲ್ಲೂ ಇದು ಅಂದರೆ ಮುಂಚೆ ಎಲ್ಲ ನಾವು ಬೇರೆ ಮನೇಲಿ ಇದ್ದಿದ್ದು, ಬೇರೆ ಮನೇಲಿ ಇದ್ದಿದ್ದು ಏನಾಯಿತು ಅಂದರೆ ಮಾಮ ಅವರಿಗೆ ಮದುವೆ ಆಯಿತು, ಆಮೇಲೆ ಸ್ವಲ್ಪ ಅತ್ತೆದೆಲ್ಲ ಕಿರಿಕಿರಿ ಸ್ಟಾರ್ಟ್ ಆಯಿತು. ಅದಕ್ಕೆ ಏನು ಮಾಡಿದ್ರು ಅಂದರೆ ಅಮ್ಮ ಈ ಕಡೆ ಕರ್ಕೊಬಂದರು. ಇದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟು ಯಾವಾಗಲಾದರೂ ಹೇಳ್ತಾ ಹೋಗ್ತೀನಿ. ಇವತ್ತೇನಪ್ಪ ಅಂದರೆ ಜಸ್ಟ್ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಿರೋದ್ರ ಬಗ್ಗೆ ನಿಮಗೊಂದು ಹಾಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಅಂದರೆ ಇನ್ಮೇಲೆ ಮಾಡ್ತೀನಿ, ನಾನು ಯಾವುದಕ್ಕೂ ಹೆಸಿಟೇಟ್ ಮಾಡ್ಕೊಳ್ಳಲ್ಲ. ನನ್ನ ಮನೆ ಆಗಿರ್ಬೋದು, ನಾನಿರೋ ರೀತಿ ನೀತಿ, ನನ್ನ ಫ್ಯಾಮಿಲಿ, ಅಂದರೆ ನನ್ನ ಫ್ಯಾಮಿಲಿ ಅಂದರೆ ನಮ್ಮಮ್ಮ ತಂಗಿ ಅಷ್ಟೇ ನನ್ನ ಫ್ಯಾಮಿಲಿ. ಯಾವ ರಿಲೇಟಿವ್ಸು ಯಾರು ಏನು ಎತ್ತ ಈ ಥರ. ಇನ್ಮೇಲೆ ನಾನು ಯಾವುದಕ್ಕೂ ಹೆಸಿಟೇಟ್ ಮಾಡ್ಕೊಳ್ಳಲ್ಲ. ಇನ್ಮೇಲೆ ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಓದೋದ್ರ ಜೊತೆನೇ ನನ್ನ ಯೂಟ್ಯೂಬ್ ವೀಡಿಯೋಸ್ನು ಕೂಡ ಇನ್ಮೇಲೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ.
Okay, thank you thank you thank you. ಏನೋ ಗೊತ್ತಿಲ್ಲ, ಒಂದು ಹುಮ್ಮಸ್ಸು ಅನ್ನೋದು ಬಂದ್ಬಿಡೋದೆ. ಹುಮ್ಮಸ್ಸು ಅನ್ನೋಕ್ಕಿಂತ ಮಾಡಬೇಕು ನಾನು ಅಂದ್ಕೊಂಡಿತ್ತಲ್ಲ ತಲೇಲಿ, ಅಯ್ಯೋ ನಮ್ಮ ಮನೆ ಚಿಕ್ಕದು, ನಾನು ಹೊರಗೆ ನೋಡಿದ್ರೆ ಹಂಗಿರ್ತೀನಿ, ಒಳಗೆ ನೋಡಿದ್ರೆ ಹಿಂಗಿರ್ತೀನಿ, ಯಾರು ಏನು ಮಾತಾಡ್ತಾರೋ, ಎಲ್ಲಿ ಯಾವ ಥರ ಕಾಂಪ್ಲಿಮೆಂಟ್ ಕೊಡ್ತಾರೋ ಅನ್ನೋದು ಒಂದಿತ್ತು. ಬಟ್ ಜನ ಹೆಂಗಿದ್ರೂ ಮಾತಾಡ್ತಾರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ರೆ ನಾವು ಮುಂದೆ ಲೈಫ್ ಲೀಡ್ ಮಾಡೋಕ್ಕಾಗಲ್ಲ. ಇದ್ದರೆ ಮತ್ತು ಇಲ್ಲೇ ಇರಬೇಕಾಗತ್ತೆ. ಹಿಂಗೆ ಬರಬೇಕಂದ್ರೆ ಎಲ್ರನ್ನೂ ಸೈಡಿಗೆ ತಳ್ಳಿ ಮುಂದೆ ದಾರಿ ನೋಡಿಕೊಂಡು ಬರಬೇಕು ಅಂತ ಡಿಸೈಡ್ ಆಗಿ ಮತ್ತೆ ನಾನು ನನ್ನ ಯೂಟ್ಯೂಬ್ಗೆ ಹೊಸ ರೀತಿಲಿ, ಹೊಸ ಹುಮ್ಮಸ್ಸಿನೊಂದಿಗೆ, ಹೊಸ ಹುರುಪಿನೊಂದಿಗೆ ನಾನು ಕಾಲಿಡ್ತಾ ಇದ್ದೀನಿ. ಅದು ಖುಷಿ ಇದೆ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಮಾತನ್ನು ಮುಗಿಸ್ತೀನಿ. ಆ್ಯಕ್ಚುಲಿ ಇವತ್ತು ಏನೋ ಸ್ಪೆಷಲ್ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಈ ಒಂದು ಏನು ಕಾನ್ವರ್ಸೇಷನ್ನ ಅಪ್ಲೋಡ್ ಮಾಡ್ತೀನಿ. ಅದಾದಮೇಲೆ ಅಡುಗೆ ಗಿಡ್ಗೆ ಅದು ಇದು ನನ್ನದು ಏನು ರುಟೀನ್ಸ್ ಇದೆ ಅದನ್ನೆಲ್ಲ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬಟ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಮಸ್ತೆ.